ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಃ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಗುರುರಾಯರ ಪಾದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, Shree Agamya ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ. ಹಾಗೆ ನಾನು ಸಹ ನನ್ನ ಗುರುರಾಯರ ಅನುಗ್ರಹದಿಂದ ತುಂಬಾ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ರಾಯರಲ್ಲಿ ನಂಬಿಕೆ ಇಟ್ಟು ಅವರ ವ್ರತ, ಪೂಜೆ, ಸೇವೆಯನ್ನು ಮಾಡ್ತಾ ಇರ್ತೀರಾ. ಒಂದೊಮ್ಮೆ ಮನಸ್ಸಲ್ಲೂ ಸಹ ಈ ರೀತಿಯಾಗಿ ಅಂದ್ಕೊಳ್ತಾ ಇರ್ತೀರ, ರಾಯರಿಗೆ ನಾನು ಎಷ್ಟೊಂದು ಸೇವೆಗಳನ್ನು ಮಾಡ್ತಾ ಇದ್ದೀನಿ, ನಮ್ಮ ಪೂಜೆಯನ್ನು ರಾಯರು ಸ್ವೀಕರಿಸಿದಾರಾ, ನಮ್ಮನ್ನು ಅನುಗ್ರಹಿಸ್ತಾ ಇದ್ದಾರಾ, ನಮ್ಮ ಜೊತೆ ರಾಯರಿದ್ದಾರಾ, ನಮಗೆ ರಾಯರು ಸಂಪೂರ್ಣವಾಗಿ ಒಲಿದಿದ್ದಾರಾ ಅಂತ ಕೆಲವೊಮ್ಮೆ ಸಹಜವಾದ ಪ್ರಶ್ನೆಗಳು ನಿಮ್ಮಲ್ಲಿ ಬಂದಿರುತ್ತೆ ಅಲ್ವಾ? ಯಾಕೆ ಈ ರೀತಿಯಾದ ಪ್ರಶ್ನೆಗಳು ಬಂದಿರುತ್ತೆ ಅಂದರೆ, ಕೆಲವೊಬ್ಬರಿಗೆ ರಾಯರಿಂದ ಬೇಗ ಅನುಗ್ರಹ ಸಿಕ್ಕಿರುತ್ತೆ, ಅವರ ಕಷ್ಟಗಳು ಪರಿಹಾರವಾಗಿ ಕೆಲಸಗಳು ಕೈಗೂಡಿರುತ್ತೆ. ಅದೇ ರೀತಿ ಇನ್ನೂ ಕೆಲವೊಬ್ಬರಿಗೆ ತಡವಾಗಿ ರಾಯರ ಅನುಗ್ರಹ ಸಿಕ್ಕಿರುತ್ತೆ. ಒಟ್ಟಿನಲ್ಲಿ ನಿಮ್ಮ ಸೇವೆಯನ್ನು ಸ್ವೀಕರಿಸಿ ರಾಯರು ಅನುಗ್ರಹ ಮಾಡೋದಂತೂ ಖಂಡಿತ ಸ್ನೇಹಿತರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನೀವು ಮಾಡ್ತಾ ಇರೋ ಪೂಜೆ ಸೇವೆಯನ್ನು ರಾಯರು ಸ್ವೀಕರಿಸಿದ್ದಾರೆ ಅನ್ನೋದಕ್ಕೆ ರಾಯರೇ ಸ್ವತಃ ಕೆಲವು ಸೂಚನೆಗಳನ್ನು ನಿಮಗೆ ಕೊಟ್ಟಿರ್ತಾರೆ ಸ್ನೇಹಿತರೆ, ಅದನ್ನು ನೀವು ಗಮನಿಸಬೇಕು. ಇವಾಗ ನೋಡಿ, ಮೊದಲಿನಿಂದಾಗಿರ್ಬೋದು ಅಥವಾ ಯಾರಾದರೂ ಒಬ್ಬರು ಹೇಳಿರ್ತಾರೆ, ರಾಯರನ್ನು ನಂಬಿ ನೀವು, ನಿಮಗೆ ಒಳ್ಳೇದಾಗುತ್ತೆ, ಅವರ ಸೇವೆಯನ್ನು ಮಾಡಿ ಅಂತ. ಕೆಲವೊಬ್ಬರು ಮಾರ್ಗದರ್ಶನವೂ ಸಹ ನೀಡಿರ್ತಾರೆ. ಅದರ ಮೂಲಕ ನೀವು ರಾಯರನ್ನು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರ ಸ್ನೇಹಿತರೆ. ಮೊದಲನೆಯದಾಗಿ ನೀವು ರಾಯರನ್ನು ದೃಢವಾಗಿ ನಂಬಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ನಿಮ್ಮ ಮನೆಯಲ್ಲಿ ರಾಯರಿಗೆ ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ಮಾಡ್ತಾ, ತದನಂತರ ಸಂಕಲ್ಪದ ಮೂಲಕ ವ್ರತವನ್ನು ಪ್ರಾರಂಭಿಸಿ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡಿದ ಆ ತಕ್ಷಣವೇ ನಿಮಗೆ ಅನಿಸುತ್ತೆ, ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಸಿಗ್ತಾ ಇದೆ, ಒಂದು ರೀತಿಯಲ್ಲಿ ಸಮಾಧಾನ ಅನಿಸ್ತಾ ಇದೆ, ಕೆಲಸದಲ್ಲಿ ಮನೆಯಲ್ಲಿ ಏನೋ ಒಂಥರ ಸಂತೋಷದಿಂದ ತಾಳ್ಮೆಯಿಂದ ಇದ್ದೀನಿ, ರಾಯರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾರೆ, ನಾವು ಮಾಡೋ ವ್ರತವನ್ನು ನೋಡ್ತಾ ಇದ್ದಾರೆ, ರಾಯರು ನಮ್ಮ ಜೊತೆ ಇದ್ದಾರೆ ಎನ್ನುವ ಅನುಭವ ನಿಮಗೆ ಆಗುತ್ತೆ. ಇದು ರಾಯರು ಕೊಡುವ ಮೊದಲ ಸೂಚನೆ ಆಗಿರುತ್ತದೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ರಾಯರಲ್ಲಿ ನಂಬಿಕೆ ಇಟ್ಟಿರ್ತಾರೋ ಅವರಿಗೆಲ್ಲ ಈ ಅನುಭವ ಖಂಡಿತವಾಗ್ಲೂ ಆಗೇ ಆಗಿರುತ್ತದೆ ಅಂತ ನಾನು ದೃಢವಾಗಿ ನಂಬ್ತೀನಿ ಸ್ನೇಹಿತರೆ. ಅದೇ ರೀತಿ ಎರಡನೇದಾಗಿ ನೀವು ಏನೋ ಒಂದು ಅಂದ್ಕೊಂಡು ರಾಯರ ಸೇವೆಯನ್ನು ಮಾಡ್ತಾ ಇರ್ತೀರ. ಅಂದರೆ ನಿಮ್ಮ ಕಷ್ಟಗಳ ಪರಿಹಾರಕ್ಕಾಗಿರ್ಬೋದು, ಒಂದು ಒಳ್ಳೆಯ ಕೆಲಸ ಸಿಗಬೇಕು ಎನ್ನುವುದಕ್ಕಾಗಿರ್ಬೋದು, ಅದೇ ರೀತಿ ಕಾಯಿಲೆಯಿಂದ ಗುಣಮುಖರಾಗಿ ಆರೋಗ್ಯದಿಂದ ಇರಬೇಕು, ಹಾಗೆ ಒಂದು ಸ್ವಂತ ಮನೆಯನ್ನು ತೆಗೆದುಕೊಳ್ಳೋಕ್ಕಾಗಿರ್ಬೋದು, ಹಾಗೆ ಹಣಕಾಸಿನ ವಿಚಾರ, ನೀವು ಕಷ್ಟಪಟ್ಟು ದುಡಿಮೆ ಮಾಡಿರುವ ದುಡ್ಡನ್ನು ಯಾರಿಗೋ ಸಹಾಯದ ರೂಪದಲ್ಲಿ ಕೊಟ್ಟಿರ್ತೀರ, ಅದು ವಾಪಸ್ ಆಗಿರೋದಿಲ್ಲ, ಅದನ್ನು ರಾಯರ ಹತ್ರ ಬೇಡ್ಕೊಂಡಿರ್ತೀರ. ಹಾಗೆ ಸಾಲದ ರೂಪದಲ್ಲಿ ಹಣವನ್ನು ತೆಗೆದುಕೊಂಡು ಅದಕ್ಕೆ ಬಡ್ಡಿ ಮೇಲೆ ಬಡ್ಡಿ ಕಟ್ತಾ ಜೀವನವೆಲ್ಲ ಕಷ್ಟಪಡ್ತಾ ಇದ್ದೀನಿ ರಾಯರೇ, ಅದು ಹೇಗಾದರೂ ಮಾಡಿ ಪರಿಹರಿಸಿ ತಂದೆ ಅಂತ ರಾಯರಲ್ಲಿ ಬೇಡ್ಕೊಂಡಿರ್ತೀರ. ಹಾಗೆ ವಿದ್ಯೆ, ಬುದ್ಧಿ, ನೆಮ್ಮದಿಗಾಗಿ ಸಹ ರಾಯರ ಸೇವೆಯನ್ನು ಮಾಡಿರ್ತೀರ. ಅದನ್ನೆಲ್ಲ ರಾಯರು ಖಂಡಿತವಾಗ್ಲೂ ನೆರವೇರಿಸ್ಕೊಟ್ಟೇ ಇರ್ತಾರೆ. ಯಾಕೆ ಅಂದರೆ ರಾಯರು ಅಷ್ಟು ಸುಲಭವಾಗಿ ಯಾರನ್ನೂ ಸಹ ಕೈ ಬಿಡೋರಲ್ವೇ ಅಲ್ಲ. ಹಾಗೆ ನನ್ನ ವಿಡಿಯೋಗಳಲ್ಲಿಯೇ ರಾಯರ ಭಕ್ತರು ಕಮೆಂಟ್ಸ್ಗಳಲ್ಲಿ ಹೀಗೆ ಹೇಳ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ರಾಯರನ್ನು ನಂಬಿದ ಮೇಲೆ ನನ್ನ ಕಷ್ಟಗಳು ಪರಿಹಾರವಾಗಿದ್ದಾವೆ, ನಾನು ಅಂದುಕೊಂಡ ಕೆಲಸವನ್ನು ರಾಯರು ನೆರವೇರಿಸ್ಕೊಟ್ಟಿದ್ದಾರೆ, ರಾಯರಂದರೆ ನನ್ನ ಸರ್ವಸ್ವ, ನನ್ನ ಜೀವ, ನನ್ನ ಬದುಕು, ರಾಯರೇ ನನಗೆ ಎಲ್ಲ ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇದು ಸಹ ರಾಯರು ನಿಮ್ಮ ಜೊತೆ ಇದ್ದಾರೆ ಎನ್ನುವುದಕ್ಕೆ ಎರಡನೇ ಸೂಚನೆ ಆಗಿದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಮೂರನೆಯದಾಗಿ ರಾಯರು ನಿಮಗೆ ಈ ರೀತಿಯಾಗಿ ಕನಸಿನಲ್ಲಿ ಕಾಣಿಸ್ಕೊಂಡಿರ್ತಾರೆ, ಅದನ್ನು ನೀವು ಗಮನಿಸಿರಬೇಕು. ಅಂದರೆ 7, 9, 11, 21, 48 ದಿನಗಳ ವ್ರತವನ್ನು ಮಾಡುವಾಗ, ಹಾಗೆ 7 ಗುರುವಾರಗಳ ವ್ರತವನ್ನು ಮಾಡುವಾಗ, ಅದೇ ರೀತಿ ಜೀವನದಲ್ಲಿ ನಿರಂತರವಾಗಿ ರಾಯರನ್ನು ನಂಬಿ ಸೇವೆ ಮಾಡುವವರೆಗೂ ಸಹ ರಾಯರು ಈ ರೀತಿಯಾಗಿ ಕಾಣಿಸ್ಕೊಂಡಿರ್ತಾರೆ. ಕಾವಿ ಬಟ್ಟೆಯನ್ನು ಧರಿಸಿ ಸನ್ಯಾಸಿಯ ರೂಪದಲ್ಲಿ ಬಂದು ದರ್ಶನವನ್ನು ಕೊಟ್ಟಿರ್ತಾರೆ. ಹಾಗೆ ವೃದ್ಧರ ರೂಪದಲ್ಲಿ, ವಯಸ್ಸಾದ ವೃದ್ಧರ ರೂಪದಲ್ಲಿ ಬಂದು ಅನುಗ್ರಹಿಸಿರ್ತಾರೆ. ಕಾಮಧೇನು ಗೋವಿನ ರೂಪದಲ್ಲಿ ಬಂದು ದರ್ಶನವನ್ನು ಕೊಟ್ಟಿರ್ತಾರೆ. ಒಂದು ವೇಳೆ ಸ್ನೇಹಿತರೆ, ನಿಮ್ಮ ಕನಸಿನಲ್ಲಿ ಬಿಳಿ ಕುದುರೆ ಬಂದು ದರ್ಶನವನ್ನು ಕೊಟ್ಟರೆ ತುಂಬಾ ಅದ್ಭುತವಾದ ಅನುಗ್ರಹ ಸ್ನೇಹಿತರೆ. ಯಾಕೆ ಅಂತ ಅಂದ್ಕೊಳ್ತೀರಾ? ಬಿಳಿ ಕುದುರೆ ಬಂದು ಹಯಗ್ರೀವ ದೇವರ ಅವತಾರ. ರಾಯರ ಬೃಂದಾವನದಲ್ಲಿ ಹಯಗ್ರೀವ ದೇವರು ಸಹ ನೆಲೆಸಿದ್ದಾರೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತೇ ಇದೆ, ರಾಯರು ಸಶರೀರವಾಗಿ ಬೃಂದಾವನಸ್ಥರಾದ ಮೇಲೆ ಈ ವಿಷಯ ಅಪ್ಪಣ್ಣಾಚಾರ್ಯರಿಗೆ ತಿಳಿಯುತ್ತದೆ. ಅವರು ಅಳು ಅಳುತ್ತಾ ಪೂರ್ಣಬೋಧ ಸ್ತೋತ್ರವನ್ನು ಪಠಿಸ್ತಾ ರಾಯರು ನೆಲೆಸಿರುವ ಬೃಂದಾವನದ ಹತ್ರ ಬರ್ತಾರೆ. ಆಗ ಪೂರ್ಣಬೋಧ ಸ್ತೋತ್ರವನ್ನು ಸಂಪೂರ್ಣವಾಗಿ ಹೇಳದೆ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ತಕ್ಷಣವೇ ರಾಯರು ನೆಲೆಸಿರುವ ಬೃಂದಾವನದಿಂದ ಒಂದು ಧ್ವನಿ ಕೇಳಿಸುತ್ತೆ, ಸಾಕ್ಷಿ ಹಯಾ ಸ್ತೋತ್ರಹಿ, ನೀನು ಹೇಳುತ್ತಿರುವ ಸ್ತೋತ್ರಕ್ಕೆ ಹಯಗ್ರೀವ ದೇವರೇ ಸಾಕ್ಷಿಯಾಗಿದ್ದಾರೆ, ಈ ಸ್ತೋತ್ರವನ್ನು ಸಂಪೂರ್ಣಗೊಳಿಸು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನೀವು ರಾಯರ ವ್ರತ ಸೇವೆಯನ್ನು ಮಾಡುವಾಗ ನಿಮ್ಮ ಕನಸಿನಲ್ಲಿ ಬಿಳಿ ಕುದುರೆ, ಶ್ವೇತ ಅಶ್ವ ಬಂದು ಕಾಣಿಸಿಕೊಂಡರೆ ಹಯಗ್ರೀವ ದೇವರ ಅನುಗ್ರಹ, ರಾಯರ ಅನುಗ್ರಹ, ಹಾಗೆ ವಾದೀಂದ್ರ ತೀರ್ಥರ ಅನುಗ್ರಹ ಸಂಪೂರ್ಣವಾಗಿ ಸಿಕ್ಕಿದೆ ಅನ್ನುವ ಅರ್ಥವಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ರಾಯರ ವ್ರತವನ್ನು ಹಿಡಿದಾಗ ನಿಮ್ಮ ಕನಸಿನಲ್ಲಿ ಆನೆ ಕಾಣಿಸಿಕೊಂಡರೆ ನಿಮ್ಮ ಕೆಲಸ ಸಿದ್ಧಿಯಾಗುತ್ತದೆ ಎನ್ನುವ ಅರ್ಥ ಸ್ನೇಹಿತರೆ. ಯಾಕೆ ಅಂದರೆ ನೀವು ರಾಯರ ವ್ರತವನ್ನು ಪ್ರಾರಂಭಿಸುವಾಗ ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀರಲ್ವಾ, ಹಾಗಾಗಿ ನಿಮ್ಮ ಕನಸಿನಲ್ಲಿ ಆನೆ ಕಾಣಿಸಿಕೊಂಡರೆ ನಿಮ್ಮ ಕೆಲಸದಲ್ಲಿ, ನಿಮ್ಮ ವ್ರತದಲ್ಲಿ ವಿಜಯ ಸಿಗುತ್ತೆ. ಹಾಗೆ ನೀವು ಹಿಡಿದಿರುವ ವ್ರತವು ಸಂಪೂರ್ಣವಾಗಿ ಸಿದ್ಧಿಯನ್ನು ತಂದುಕೊಡುತ್ತೆ ಎನ್ನುವ ಸಂಕೇತವಾಗಿದೆ.
ಸ್ನೇಹಿತರೆ, ಇಷ್ಟೆಲ್ಲ ಸೂಚನೆಗಳು ನಿಮಗೆ ಸಿಕ್ಕರೆ ರಾಯರು ನಿಮ್ಮ ಜೊತೆಯೇ ಇದ್ದಾರೆ ಅಂತ ಅರ್ಥ ಸ್ನೇಹಿತರೆ. ತದನಂತರ ನಾಲ್ಕನೆಯದಾಗಿ ನಿಮ್ಮ ಹಾಗೂ ರಾಯರ ಮಧ್ಯೆ ಒಂದು ಒಳ್ಳೆಯ ಬಾಂಧವ್ಯದ ನಂಟು ಬೆಳೀತಾ ಇರುವುದು ನಿಮ್ಮ ಗಮನಕ್ಕೆ ಬರುತ್ತೆ. ಅದು ಸಹ ನಿಮಗೆ ಪ್ರತಿ ಕ್ಷಣಕ್ಕೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ರಾಯರ ಮುಂದೆ ನಾನು ಜೀವನದಲ್ಲಿ ತುಂಬಾ ನೊಂದು ಕಣ್ಣೀರು ಹಾಕಿ ಹೇಳುತ್ತಿರುವ ಎಲ್ಲ ಮಾತುಗಳನ್ನು ರಾಯರು ಕೇಳಿಸ್ಕೊತಾ ಇದ್ದಾರೆ ಅಂತ ನಿಮಗೆ ಅನಿಸುತ್ತೆ. ಅದಕ್ಕೆ ಪ್ರತ್ಯುತ್ತರವಾಗಿ ಪೂಜೆಯ ಸಂದರ್ಭದಲ್ಲಿ ನಿಮಗೆ ಹೂವಿನ ಪ್ರಸಾದದ ಮೂಲಕ ರಾಯರ ಅನುಗ್ರಹವೂ ಕೂಡ ಸಿಗುತ್ತೆ. ಅದು ನಿಮಗೆ ಒಂದು ಧೈರ್ಯವನ್ನು ತಂದುಕೊಡುತ್ತೆ. ಹಾಗಾಗಿ ಇದು ಸಹ ರಾಯರು ನಿಮ್ಮ ಜೊತೆಯೇ ಇದ್ದಾರೆ ಎನ್ನುವ ಸೂಚನೆಯಾಗಿದೆ. ಅದಕ್ಕಾಗಿ ಜೀವನದಲ್ಲಿ ಯಾವುದಕ್ಕೂ ಭಯ ಪಡಬೇಡಿ. ಯಾಕೆ ಅಂದರೆ ನೀವು ನಂಬಿರುವುದು ರಾಯರನ್ನು. ಅದಕ್ಕೋಸ್ಕರನೇ ತಾನೇ ರಾಯರು ನಿಮ್ಮ ಜೊತೆಯೇ ಇದ್ದಾರೆ ಎನ್ನುವುದಕ್ಕೆ ಎಷ್ಟೋ ಒಳ್ಳೆಯ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಗಮನಿಸಿ ಧೈರ್ಯದಿಂದ ಜೀವನ ಮಾಡಿ. ಹಾಗೆ ಸ್ನೇಹಿತರೆ, ಐದನೆಯದಾಗಿ ರಾಯರಲ್ಲಿ ನೀವು ತುಂಬಾ ನಂಬಿಕೆ ಇಟ್ಟು ಅವರ ಪೂಜೆ ಮಾಡ್ತಾ, ವ್ರತವನ್ನು ಮಾಡ್ತಾ, ಸೇವೆಯನ್ನು ಮಾಡ್ತಾ ಇರ್ತೀರ. ಆದರೂ ಸಹ ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ಕೆಲಸ ಸರಿಯಾಗಿ ಆಗ್ತಾ ಇಲ್ಲ, ಒಳ್ಳೆಯ ಕೆಲಸ ಸಿಗ್ತಾ ಇಲ್ಲ, ಎಲ್ಲದಕ್ಕೂ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ರಾಯರ ಬಳಿ ಹೇಳ್ಕೊಂಡು ಅಳ್ತಾ ಇರ್ತೀರ. ಅದಕ್ಕೆ ಅವರು ಪರಿಹಾರವಾಗಿ ಯಾರ್ದಾದ್ರೂ ಮೂಲಕ, ಯಾವುದಾದ್ರೂ ಒಂದು ರೂಪದಲ್ಲಿ, ಯಾರ್ದಾದ್ರೂ ಒಂದು ರೂಪದಲ್ಲಿ ಬಂದು ನಿಮಗೆ ಧೈರ್ಯವನ್ನು ಕೊಟ್ಟಿರ್ತಾರೆ, ಒಳ್ಳೆಯ ಪರಿಹಾರವನ್ನು ಕೊಟ್ಟಿರ್ತಾರೆ, ದಾರಿಯನ್ನು ತೋರಿಸಿರ್ತಾರೆ. ಅದು ಸಹ ನೀವು ಗಮನಿಸಿರಬೇಕು. ಗಮನ ಮಾಡಿಕೊಂಡು ರಾಯರ ಮಹಿಮೆಯನ್ನು ಅರ್ಥ ಮಾಡ್ಕೊಂಡಿರಬೇಕು ಸ್ನೇಹಿತರೆ. ಯಾಕೆ ಅಂದರೆ ನೀವು ತಕ್ಷಣಕ್ಕೆ ನನಗೆ ಒಳ್ಳೇದಾಗ್ತಾ ಇಲ್ಲ, ಒಳ್ಳೇದಾಗ್ತಾ ಇಲ್ಲ ಅಂತ ಅಂದ್ಕೊಂಡಿರ್ತೀರ. ಆದರೆ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಒಂದು ಕಷ್ಟಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ಪರಿಹಾರ ಸಿಕ್ಕೇ ಸಿಕ್ಕಿರುತ್ತೆ. ಅದನ್ನು ನೀವು ಗಮನಿಸಿ, ಓ ರಾಯರು ನನ್ನ ಜೊತೆಯೇ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇದೇ ರೀತಿ ಹಲವಾರು ಸೂಚನೆಗಳನ್ನು ರಾಯರು ಕರುಣಿಸಿರ್ತಾರೆ, ಅನುಗ್ರಹಿಸಿರ್ತಾರೆ. ಯಾಕೆ ಅಂದರೆ ನನ್ನನ್ನು ಈ ಮಗು ನಂಬಿ ಬಂದಿದೆ, ಈ ಮಗುವನ್ನು ಕಾಪಾಡುವ ಜವಾಬ್ದಾರಿ ನನ್ನದು ಅಂತ ರಾಯರು ತುಂಬಾ ಅರ್ಥ ಮಾಡಿಕೊಂಡು ನಮ್ಮನ್ನು ಅನುಗ್ರಹಿಸಿರ್ತಾರೆ ಸ್ನೇಹಿತರೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ಅರ್ಥೈಸಿಕೊಂಡು ಜೀವನದಲ್ಲಿ ಮುನ್ನಡೆದ್ರೆ ಖಂಡಿತವಾಗ್ಲೂ ರಾಯರಿಂದ ಇನ್ನಷ್ಟು ಮಹಿಮೆಗಳನ್ನು ಪಡಿತೀವಿ, ಇನ್ನಷ್ಟು ಅನುಗ್ರಹಗಳನ್ನು ಪಡಿತೀವಿ. ಕಷ್ಟಗಳು ಬರುತ್ತೆ ಹೋಗುತ್ತೆ, ಅದಕ್ಕೆ ಎಂದಿಗೂ ಎದೆಗುಂದಬೇಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ರಾಯರನ್ನು ನಂಬಿದ ಮೇಲೆ ಒಳ್ಳೆಯದಾಗಲೇಬೇಕು. ಒಳ್ಳೆಯದನ್ನು ಖಂಡಿತವಾಗ್ಲೂ ರಾಯರು ಮಾಡೇ ಮಾಡ್ತಾರೆ. ಎಲ್ಲರಿಗೂ ರಾಯರಲ್ಲಿ ದೃಢ ವಿಶ್ವಾಸವಿರಲಿ, ದೃಢ ನಂಬಿಕೆ ಇರಲಿ. ಇದರಿಂದ ಅಂತೂ ಒಳ್ಳೆಯದಾಗೋದು ಸತ್ಯ. ಇಷ್ಟು ಸೂಚನೆಗಳು ಸಿಕ್ಕರೆ ಸಾಕು ಸ್ನೇಹಿತರೆ, ನೀವು ಧೈರ್ಯವಾಗಿರಿ. ಯಾಕೆ ಅಂದರೆ ನೀವು ಅಂದ್ಕೊಳ್ತಾ ಇರ್ತೀರ, ರಾಯರಿಗೆ ನಾನು ಈ ಸೇವೆಗಳನ್ನು ಮಾಡ್ತಾ ಇದ್ದೀನಿ, ರಾಯರು ನನ್ನ ಪೂಜೆಯನ್ನು ಸ್ವೀಕರಿಸಿದರೋ ಇಲ್ವೋ, ನಾನು ಮಾಡ್ತಾ ಇರೋ ವ್ರತವನ್ನು ನೋಡ್ತಾ ಇದ್ದಾರೋ ಇಲ್ವೋ, ನಾನು ಮಾಡ್ತಾ ಇರುವ ಸೇವೆಗಳನ್ನು ಸ್ವೀಕರಿಸಿದಾರೋ ಇಲ್ವೋ, ನಮ್ಮನ್ನು ಅನುಗ್ರಹಿಸ್ತಾರೋ ಇಲ್ವೋ ಅಂತ ನೀವು ನಿಮ್ಮ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತೀರಲ್ವಾ. ಇದರಲ್ಲಿ ಒಂದು ಸೂಚನೆ ಸಿಕ್ಕರೂ ಸಾಕು ಸ್ನೇಹಿತರೆ, ರಾಯರು ನಿಮ್ಮ ಜೊತೆಯೇ ಇದ್ದಾರೆ ಅನ್ನುವ ಅರ್ಥವಾಗಿದೆ. ಹಾಗಾಗಿ ನೀವು ರಾಯರಲ್ಲಿ ಎಂದಿಗೂ ಅಪನಂಬಿಕೆಯನ್ನು ಪಡ್ಕೋಬೇಡಿ. ರಾಯರು ನಂಬಿದವರ ಬಾಳಲ್ಲಿ ಯಾವತ್ತೂ ಬೆಳಕೆ ಸ್ನೇಹಿತರೆ.
ಮತ್ತೊಮ್ಮೆ ಎಲ್ಲರಿಗೂ ರಾಯರಿಂದ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇದ್ದೀನಿ. ಶ್ರೀ ಕೃಷ್ಣಾರ್ಪಣಮಸ್ತು.